ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಾರ್ತಿಕ ಮಾಸ ಸ್ಟಾರ್ಟ್ ಆಗ್ಯದ, ಲಘುನೇ ಸ್ನಾನ, ರಂಗೋಲಿ, ಪೂಜಾ. ಹಂಗೆ ಲೆಕ್ಕ ಹಾಕಿ ನೋಡ್ಲಿಕ್ಕತ್ರ ನಮ್ಮ ಮನೆ ಒಳಗೆ 12 ತಿಂಗಳು ಕಾರ್ತಿಕ್ ಇದ್ದಂಗೆ ರೀ. ಯಾಕಂದ್ರೆ ಆದಷ್ಟು ನಾವು ಲಘುನೇ ಎದ್ದಿರ್ತೀವಿ. ಇವತ್ತು ಭಾಳ ಲೇಟ್ ಆಗ್ಯದಪ್ಪ ರಂಗೋಲಿ ಅಂದ್ರೇ 5:30 5:45, ಭಯಂಕರ ಲೇಟ್ ಆಗ್ಯದಂದ್ರೆ ಆ ಥರ. ಒಮ್ಮೊಮ್ಮೆ ಏನದ ಸಂಡೇ ಮಾತ್ರ ಲೇಟ್ ಆಗೇ ಆಗ್ತದೆ. ಯಾಕಂದ್ರೆ ಎಲ್ಲ ಕಂಪೌಂಡ್ ಕ್ಲೀನ್ ಮಾಡ್ಕೊಳ್ಳೋದು, ಎಲ್ಲ ಗಿಡದ್ದು ಗಿಡ ಇಲ್ಲೆಲ್ಲ ಮುಂದೆ ಭಾಳ ಹಚ್ಚಿವಲ್ರಿ, ಅವು ಥರ ಎಲೆಗಳೆಲ್ಲ ಭಾಳ ಬಿದ್ದಿರ್ತಾವೆ. ಅವನ್ನೇನದ ದಿನನಿತ್ಯ ಕ್ಲೀನ್ ಮಾಡಲಿಕ್ಕೆ ಆಗಂಗಿಲ್ಲ. ಅಂದ್ರೆ ಕತ್ಲಿನೂ ಇರ್ತದ, ಅವಾಗ ಟೈಮೂ ಇರಂಗಿಲ್ಲ. ಸಿಗೋದೇನದ ಟೈಮು ಸಂಡೇ ಮಾತ್ರ ಸಿಕ್ಕಿರ್ತದ. ಹಾಗಾಗಿ ಅವತ್ತಿನ ದಿವಸ ಏನದ ಹೊರಗಿಂದ ಕ್ಲೀನ್ ಮಾಡೋದೇ 1 ಅವರ್, 1.5 ಅವರ್ ಆಗ್ತದ್ರಿ. ಅದಕ್ಕೆ ಇದೇನದ ಈಗ ಕಾರ್ತಿಕ ಮಾಸ ಸ್ಟಾರ್ಟ್ ಆಗ್ಯದ, ಗೊತ್ತೇ ಅದ ಎಲ್ರಿಗೂ. ತುಳಸಿ ಮುಂದೆ ದೀಪ, ವರ್ಷವಿಡೀ ತುಳಸಿ ಮುಂದೆ ದೀಪ ಇರ್ತದ. ಆದರೂ ಈಗ ಕಾರ್ತಿಕ ಮಾಸದೊಳಗೆ ಏನದ ಸ್ನಾನ ಲಘು ಆಗ್ತದೆ, ಸ್ನಾನ, ತುಳಸಿ ಪೂಜೆ ಇಷ್ಟೆಲ್ಲ ಇರ್ತದೆ. ಮತ್ತು ಇನ್ನೂ ಒಂದು ಪ್ರಶ್ನೆಗಳನ್ನು ಕೇಳಿದ್ರಿ ಒಂದೆರಡು. ತುಳಸಿ ಮುಂದೆ ದೀಪ ಸ್ನಾನ ಹಚ್ಚೇ ಇಡಬೇಕೇನು, ಹಚ್ಚಲಾರ್ದೆ ಇಟ್ಟರೆ ನಡೀತದ? ನಡೀತದ್ರಿ. ಈ ಕಾರ್ತಿಕ ಮಾಸದೊಳಗೆ ಸ್ನಾನ ಲಘು ಆಗೇತದ, ಸ್ನಾನ ಆದ ಕೂಡಲೇ ಹಚ್ತೀವಿ, ಅದು ಸೆಕೆಂಡರಿ. ಒಂದೊಂದು ದಿವಸ ಲಘುನೇ ಎದ್ದಿರ್ತೀವಿ, ಎದ್ದು ತುಳಸಿ ಮುಂದೆ ದೀಪ ಹಚ್ಚಿಟ್ರೆ ನಡೀತ. ಕೈಕಾಲು ಮುಖ ತೊಳ್ಕೊಂಡು ಥಳಿ ರಂಗೋಲಿ ಮಾಡಿ ತುಳಸಿ ಮುಂದೆ ದೀಪ ಹಚ್ಚಿಟ್ಟು ಸ್ನಾನ ಮಾಡಿದ್ರೆ ನಡೀತದ. ಆದ್ರೆ ಕಾರ್ತಿಕ್ನಾಗ ಅದು ಪ್ರಸಂಗೇ ಬರಂಗಿಲ್ಲ. ದಿನ 11 ತಿಂಗಳು ಮಾಡಿದ್ರೆ ನಡೀತದ. ಈಗೇನದ ಲಘು ಸ್ನಾನ ಆಗಿರ್ತದ, ತುಳಸಿ ಮುಂದೆ ದೀಪ ಮತ್ತು ಪೂಜಾ, ತುಳಸಿ ಪೂಜಾ. ತುಳಸಿ ಪೂಜೆಯನ್ನು ಮಕ್ಕಳಿಗೂ ಕೂಡ ಈಗಿಂದನೇ ಹೇಳ್ರಿ. ಸ್ನಾನ ಆದ ತಕ್ಷಣ ತುಳಸಿಗೆ ನೀರು ಹಾಕೋದು, ಅರಿಶಿನ ಕುಂಕುಮ ಏರ್ಸೋದು, ಇದನ್ನು ಮಕ್ಕಳಿಗೆ ಈಗಿಂದನೇ ಪಾಠ ಹಾಕ್ರಿ. ಯಾಕಂದ್ರೆ ಇಂಥವೆಲ್ಲ ಹೇಳೋದ್ರಿಂದ ಮಕ್ಕಳು ಒಂದು ಜವಾಬ್ದಾರಿಯಲ್ಲಿ ಇರ್ತಾರೆ. ಮತ್ತು ಯಾವತ್ತೂ ಆಲೋಚನೆಗಳು ಒಂದು ಒಳ್ಳೆಯ ವಿಚಾರಗಳು ಇರ್ತಾವೆ, ಕೆಟ್ಟ ವಿಚಾರದ ಕಡೆ ಮಕ್ಕಳು ವಾಲಂಗಿಲ್ಲ. ಅದರ ಸಲುವಾಗಿ ಕೆಲವೊಂದು ಅತೀ ಟೈಮ್ ಹಿಡಿಯೋದಲ್ಲ. ಯಾಕಂದ್ರೆ ಈಗಿಂದ ಏನಾಗ್ಬಿಟ್ಟದ, ಬರೇ ಅಭ್ಯಾಸ ಅಭ್ಯಾಸ ಅಭ್ಯಾಸ, ಮತ್ತು ಬೇರೆ ಏನೂ ಹೇಳಂಗೇ ಇಲ್ಲ ಅವ್ರಿಗೆ, ಸಂಸ್ಕಾರ ಹೇಳಂಗಿಲ್ಲ, ಏನೂ ಇಲ್ಲ. ಅಭ್ಯಾಸ, ಅದರೊಳಗೆ ಒಂದಿಷ್ಟು ಪರ್ಸೆಂಟೇಜು, ಸೀಟು, ಇದರೊಳಗೇ ಹೊಂಟ್ಬಿಟ್ಟಿವಿ. ನಮ್ದೆಲ್ಲಾನು ಏನು ನಾವು ಮಕ್ಕಳಿಗೆ ಹೇಳೋದು ಹೇಳಬೇಕಂತ ಎಷ್ಟೋ ಎಲ್ಲರಲ್ಲಿಯೂ ಇರ್ತದ. ಆದ್ರೆ ಅಷ್ಟು ಓದೋದು ಮುಗಿಯಂಗೇ ಇಲ್ರಿ ಮಕ್ಕಳಿದ್ದು, ಓದೋದೇ ಮುಗಿಯಂಗಿಲ್ಲ. ಅದಕ್ಕೇನದ ಅದರೊಳಗೆ ಒಂದು 5 ನಿಮಿಷ ಅಷ್ಟೇ ಒಂದು ಕೆಲವೊಂದು ಸ್ತೋತ್ರಗಳು ಇವೆಲ್ಲ ಮಕ್ಕಳಿಗೆ ಅಷ್ಟಾದರೂ ಹೇಳ್ಬೇಕು ನಾವು. ಇಲ್ಲಾಂದ್ರೆ ಅವ್ರು ಕಲಿಯೋದಾದರೂ ಯಾವಾಗ ಮುಂದೆ? ಈಗ ಭಯಂಕರ ಅಭ್ಯಾಸ ಇರ್ತದೆ, ಓದು ಓದು ಅಂಥೇಳಿ ಓದ್ತಾರೆ. ಆಮೇಲೆ ಜಾಬ್ ಅವಾಗ ಅದರಲ್ಲಿ ಹೋಗ್ಬಿಡ್ತದೆ, ಕಲಿಯೋ ಇಂಟ್ರೆಸ್ಟೇ ಹೋಗ್ಬಿಡ್ತದೆ ಮಕ್ಕಳಲ್ಲಿ. ಅದಕ್ಕೆ ಇದನ್ನು ಆದಷ್ಟು ನಾವು ನೀವು ಏನದ ಕಡಿಮೆ ಮಾಡ್ತಾ ಓದೋದು ಓದಲಿ, ಎಷ್ಟು ಓದ್ತಾರೋ ಓದಲಿ, ಅದರ ಜೊತೆ ಜೊತೆಗೆ ಒಂಚೂರು ಸಂಸ್ಕಾರ ಅನ್ನೋದು ಇರಲಿ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯ್ತಲ್ರಿ? ಇಲ್ಲಿ ನೋಡ್ರಿ, ಎಷ್ಟು ಚಂದ ಒಂದು ಥಾಟ್ ಅದ. ಹಾರುವ ಹಕ್ಕಿ ನೀರಲ್ಲಿ ಈಜಬಹುದು, ಆದರೆ ಈಜುವ ಮೀನು ಯಾವತ್ತೂ ಹಾರುವುದಿಲ್ಲ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಹಾರುವ ಹಕ್ಕಿ ನೀರಲ್ಲಿ ಈಜಬಹುದು, ಆದರೆ ಈಜುವ ಮೀನು ಯಾವತ್ತೂ ಹಾರುವುದಿಲ್ಲ. ಅದೇ ರೀತಿ ಮಾಡಿದ ಸ್ನೇಹ ದೂರ ಆಗಬಹುದು, ಆದರೆ ಸ್ನೇಹದ ನೆನಪು ಯಾವತ್ತೂ ದೂರ ಆಗುವುದಿಲ್ಲ. ನಮಗೆ ಗೌರವ ನೀಡುವ ವ್ಯಕ್ತಿಯನ್ನು ಯಾವಾಗಲೂ ನಾವು ಆರಿಸಿಕೊಳ್ಬೇಕು. ಯಾಕಂದ್ರೆ ಪ್ರೀತಿಗಿಂತ ಗೌರವ ಮುಖ್ಯ. ಬೇಸರವಾಗಿದೆ, ಮತ್ತೆ ಮಾತಾಡಿದ್ರೆ ಆಯಿತು ಅನ್ನೋ ಸ್ನೇಹಕ್ಕಿಂತ ಮಾತಾಡಿದರೆ ಬೇಸರ ಹೋಗುತ್ತೆ ಅನ್ನೋ ಸ್ನೇಹ ಶಾಶ್ವತವಾಗಿರ್ತದೆ. ನೋಡ್ರಿ, ಎಷ್ಟು ಚಂದ ಅದ ಇದು. ಫ್ರೆಂಡ್ಶಿಪ್ಪಿನ ಮಹತ್ವ ಗೊತ್ತಿರ್ತದೆ. ಫ್ರೆಂಡ್ಸ್ ಜೋಡಿ ನಾವು ಎಷ್ಟು ತಾಸು, 2 ತಾಸು ಮಾತಾಡಿದರೂ ಇನ್ನೂ ಮಾತಾಡತ್ತಿರ್ತೀವಿ. ನಾವಾಗೇ ಫೋರ್ಸ್ಫುಲಿ ಇಡುದಂತಾರಲ್ರಿ, ಆಯ್ತು ತಗೋ ಮತ್ತೆ ಭೇಟಿಯಾಗೋಣ, ಇಡ್ಲ್ಯಾ ಇಡ್ಲ್ಯಾ ಅಂಥೇಳಿ ಇಡ್ತೀವಿ. ಆ ಅನುಭವ ನಿಮಗೂ ಕೂಡ ಇರ್ತದೆ. ಮತ್ತು ಈಗ ಟೈಮು ಎಷ್ಟಾಗ್ಯದ ಅಂತೀರೇನ್ರಿ? ಈಗ 4 ಗಂಟೆ 20 ನಿಮಿಷ ಆಗ್ಯದ್ರಿ. ಅಂದ್ರೆ ನೀವು ಎಷ್ಟಕ್ಕೆ ಎದ್ದಿದ್ರಿ ಅಂತ ಕೇಳ್ತೀರಿ, ಭಾಳಷ್ಟು ಕ್ವಶನ್ಸ್ ಬರ್ತಾವೆ. ನಾನು ಇವತ್ತು ಭಾಳ ಲಘು ಎದ್ದೀನಿ, ಡೈಲಿ 4 ಗಂಟೆಗೆ ಏಳ್ತೀನಿ. ಇವತ್ತು ಮಾತ್ರ ಭಾಳ ಜಲ್ದಿ ಎದ್ದೀನಿ ರೀ, 3:40ಕ್ಕೆ. ಅಂದ್ರೆ ನಾನು ಹಿಂದಿನ ದಿವಸ ಪೂಜಾದ್ದು ಇವೇನವಲ್ಲ, ಗೆಜ್ಜೆ ವಸ್ತ್ರ ಅನ್ರಿ, ಎಲ್ಲನೇ ರೆಡಿ ಇಟ್ಕೊಂಡಿರ್ತೀನಿ. ಹಂಗಾಗಿ ಹೊರಗಿಂದ ಒಂದಿಷ್ಟು ಎಲ್ಲ ನಮ್ಮ ಮನೆಯವರು ನಂಗೆ ಕ್ಲೀನ್ ಮಾಡಿ ಕೊಡ್ತಾರೆ. ಮನೆ ಒಳಗಿಂದು ಬರೀ ಕಸ ಅಷ್ಟೇ ಇರ್ತದೆ. ಮತ್ತು ಒಬ್ಬೊಬ್ಬರು ದಿನನಿತ್ಯ ಏನು ಮಾಡಿರ್ತಾರೆ, ಎದ್ದ ತಕ್ಷಣ ಕಸ ಹುಡುಗಿ ಮನೆ ಒರೆಸ್ಕೊಳ್ಳೋದು. ನಾವು ದಿನನಿತ್ಯ ಏನು ಒರೆಸಂಗಿಲ್ಲ, ಅಡುಗೆ ಮನೆ ಅಷ್ಟೇ ಒರೆಸ್ತೀನಿ. ಹಾಗಾಗಿ ನನಗೆ ಟೈಮ್ ಭಾಳ ತಗೊಳಂಗಿಲ್ಲ ನೋಡ್ರಿ. ಈಗ ತುಳಸಿ ಪೂಜೆ ಮಾಡ್ಲಿಕತ್ತೀನಿ. ಇದನ್ನು ವಿಡಿಯೋ ನಮ್ಮ ಮನೆಯವರು ಮಾಡ್ಯಾರ್ರಿ. ನಾ ಎಷ್ಟು ಕಾಣಿಸ್ಲಿಕತ್ತೀನೋ ಇಲ್ಲೋ ನಿಮಗೆ ಗುರ್ತಿಲ್ಲ. ಈ ಕಾರ್ತಿಕ ಮಾಸದೊಳಗೆ ರಾಧಾ ದಾಮೋದರ ಪೂಜೆ ಭಾಳ ಶ್ರೇಷ್ಠವಾದದ್ದು. ಅದಕ್ಕೆ ಇನ್ನೂ ತನಕ ಯಾರು ಮಾಡ್ಲಿಕ್ಕತ್ತಿಲ್ಲ, ನಾಳೆಯಿಂದ ಹಿಡಿಬೋದೇನೋ, ನಾಡ್ದಿಂದ ಹಿಡಿಬೋದೇನೋ. ನನಗೆ ಒಂದೇ ಒಂದು ಹೇಳ್ತೀನಿ, ಈ ಕಾರ್ತಿಕ ಮಾಸದೊಳಗೆ ರಾಧಾ ದಾಮೋದರ ಪೂಜೆ ಶ್ರೇಷ್ಠ ಅಂತಂದು ಯಾವಾಗ ಗೊತ್ತಾಗ್ತದಲ್ರಿ. ಅದಕ್ಕೆ ಈಗ ಇಲ್ಲಿ ತನಕ, ಇವತ್ತಿನ ತನಕ ನಾ ಮಾಡಿಲ್ಲ, ನಾಳೆಯಿಂದನೇ ಸ್ಟಾರ್ಟ್ ಮಾಡೋದು. ದೇವ್ರದ್ದು ವಿಷಯಕ್ಕೆ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಿರ್ತೀವಿ. ನಾವು ಪೂಜಾ ಪುನಸ್ಕಾರ ಮಾಡೋದ್ರಿಂದ ನಮಗೆಷ್ಟು ಲಾಭಗಳವ ಅಂತ ಒಂದು ಪ್ರಶ್ನೆ ಕೇಳಿದಾಗ ಎಷ್ಟು ಮನಸ್ಸಿಗೆ ಆನಂದ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಹಾಗಾಗಿ ನಮಗೆ ನಾವು ಮತ್ತೊಂದು ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಅದರೊಳಗೂ ನಮಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಯಶಸ್ಸನ್ನು ಈಸಿಯಾಗಿ ಕಾಣ್ತೀವಿ. ಅದರ ಸಲುವಾಗಿ ಅರ್ಲಿ ಮಾರ್ನಿಂಗ್ ಏಳೋದಂದ್ರಿ ಎಲ್ಲವೂ. ಈಗ ನೋಡ್ರಿ, ಕಾರ್ತಿಕ್ ಮಾಸ ರೀ, ಮುಂದೆ ನೆಕ್ಸ್ಟ್ ಮಾರ್ಗಶಿರ ಮಾಸ ಬರ್ತದೆ. ಅವಾಗ ಲಕ್ಷ್ಮೀ ಪೂಜಾ ಎಲ್ಲ ಇವು ಬರ್ತಾವೆ, ನಿಮಗೆಲ್ಲ ಗೊತ್ತೇ ಅದ. ಹಂಗೆ ಎಲ್ಲ ಮಾಸಗಳ ವಿಶೇಷ ಒಂದೊಂದು ವಿಶೇಷತೆಯನ್ನು ಹೊಂದ್ಯಾವ. ಆಯಾ ಮಾಸಗಳಿಗೆ ತಕ್ಕಂತೆ ಪೂಜೆ ಪುನಸ್ಕಾರಗಳಿದ್ದು ಅಂದ್ರೆ ನಮಗೆ ಗೊತ್ತಿಲ್ಲದೇ ನಾವು ಚೇಂಜ್ ಆಗಿಬಿಟ್ಟಿರ್ತೀವಿ, ಹೌದಿಲ್ರಿ? ಈ ಕಾರ್ತಿಕ ಮಾಸದೊಳಗೆ ಮುಂಜಾನೆ ತುಳಸಿ ಪೂಜೆ ಮಾಡ್ಕೋತ ಹಾಗೆ ದಾಮೋದರ ಪೂಜೆ, ದಾಮೋದರ ಸ್ತೋತ್ರ ಭಾಳ ಅಂದ್ರೆ ಭಾಳ ಮಹತ್ವದ್ದು. ಅದಕ್ಕೆ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನೀವು ಹಾಕುಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಹಾಕ್ತೀನಿ ನಾನು. ಯಾಕಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ ಇದು. ಯಾವುದು ಅಂತಂದ್ರೆ, ಮತ್ಸ್ಯಾಕೃತಿಧರ ಜಯ ದೇವೇಶ ವೇದವಿಬೋಧಕ ಕೂರ್ಮಸ್ವರೂಪ ಮಂದರಗಿರಿಧರ ಸೂಕರರೂಪ ಭೂಮಿವಿದಾರಕ ಜಯ ದೇವೇಶ ಕಾಂಚನಲೋಚನ ನರಹರಿರೂಪ ದುಷ್ಟಹಿರಣ್ಯಕ ಭಂಜನ ಜಯ ಭೋ ಜಯ ಜಯ ವಾಮನ ಬಲಿವಿಧ್ವಂಸಿನ್ ದುಷ್ಟಕುಲಾಂತಕ ಭಾರ್ಗವರೂಪ ಜಯ ವಿಶ್ರವಸ ಸುತವಿಧ್ವಂಸಿನ್ ಜಯ ಕಂಸಾರೇ ಯದುಕುಲತಿಲಕ ಜಯ ವೃಂದಾವನಚರ ದೇವೇಶ ದೇವಕಿನಂದನ ನಂದಕುಮಾರ ಜಯ ಗೋವರ್ಧನಧರ ವತ್ಸಾರೆ ಧೇನುಕಭಂಜನ ಜಯ ಕಂಸಾರೇ ರುಕ್ಮಿಣಿನಾಯಕ ಜಯ ಗೋವಿಂದ ಸತ್ಯಾವಲ್ಲಭ ಪಾಂಡವ ಬಂಧೋ ಖಗರವಾಹನ ಜಯ ಪೀಠಾರೆ ಜಯ ಮುರಭಂಜನ ಪಾರ್ಥಸಖೇತ್ವಂ ಭೌಮವಿನಾಶಕ ದುರ್ಜನಹಾರಿನ್ ಸಜ್ಜನಪಾಲಕ ಜಯ ದೇವೇಶ ಶುಭಗುಣಗುಣಪೂರಿತ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬುಧ ಭೂಮಿಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ ವಿಧಿಭವಮುಖಸುರ ಸತತ ಸುವಂದಿತ ಸಚ್ಚರಣಾಂಬುಜ ಕಂಜ ಸುನೇತ್ರ ಸಕಲ ಸುರಾಸುರ ನಿಗ್ರಹಕಾರಿನ್ ಪೂತನಿವಾರಣ ಜಯ ದೇವೇಶ. ಇದು ಕಾರ್ತಿಕ ದಾಮೋದರ ಸ್ತೋತ್ರ ಏನದಲ್ರಿ, ನನಗೂ ಫುಲ್ ಬೈಹಾರ್ಟಾಗಿ ಬರಂಗಿಲ್ಲ, ನೋಡಿಕೊಂಡೇ ಹಾಡ್ತೀನಿ ರೀ ನಾನು. ಮತ್ತು ಇನ್ನೊಂದು ಹೆಂಗದ ಗೊತ್ತೇನ್ರಿ?
ನಾವು ಸ್ತೋತ್ರಗಳು ಯಾವುದೇ ಇರಲಿ ಅವನ್ನ ನೋಡಿಕೊಂಡೇ ಹೇಳಬೇಕಂತದ. ನಮಗೆ ಬಹಳಟ್ ಬಂದರೂ ಸತೇಕ ನೋಡಿಕೊಂಡೇ ಹೇಳಬೇಕಂತದ. ಆದ್ರೆ ಕೆಲವೊಂದು ಸ್ತೋತ್ರಗಳೇನಿಲ್ಲ, ಎಲ್ಲ ನಾವು ಬುಕ್ ಇಟ್ಕೊಳಿಕ್ಕೆ ಆಗಂಗಿಲ್ಲ, ಎಲ್ಲನೂ ಮೊಬೈಲ್ನೊಳಗೆ ಇರ್ಲಿಕ್ಕೆ ಆಗಂಗಿಲ್ಲ, ಹೌದಿಲ್ರಿ? ಅಂಥವೇನದ ಹಂಗೆ ಸ್ನಾನ ಆದ ತಕ್ಷಣ ಕೆಲವೊಂದು ನಾವು ಹಂಗೆ ಹೇಳಲಿಕ್ಕೆ ನಾಮಸ್ಮರಣೆ ಮಾಡೋದು ಅದು ತಪ್ಪಲ್ಲ. ಯಾವತ್ತೂ ದೇವರ ನಾಮಸ್ಮರಣೆ ಮಾಡ್ಕೋತಾ ಇರಬೇಕು. ಈಗಿಂದ ಇವು 15 ನುಡಿಯವ. ಇವನ್ನೇನದ ನಾನು ಬೇಕಂದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ಕಾರ್ತಿಕ್ ದಾಮೋದರ ಸ್ತೋತ್ರ ಈ ಕಾರ್ತಿಕ್ ಮಾಸದೊಳಗೆ ಹೇಳಬೇಕು. ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದ್ದು ನೋಡ್ರಿ. ದಿನನಿತ್ಯ ನೀವು ಕೂಡ ಇದನ್ನು ಪೂಜಾ ಮಾಡ್ಲಿಕ್ಕತ್ತೀರಿ, ಹನುಮಂತ ದೇವ್ರದ್ದು ದೀಪದ ಪೂಜಾ ನಾನು ಕೂಡ ಹಿಡ್ದೀನಿ. ಮತ್ತೊಮ್ಮೆ ಈಗ 3ಕ್ಕೆ ಬಂದದ್ರಿ, ಅಂದ್ರೆ 11 11 21 ಹಿಂಗೆ 11 ಮತ್ತು 10 9 8 7 ಹಿಂಗೆ 3ಕ್ಕೆ ಬಂದದ. ಮತ್ತು 2 1 ಆಯ್ದ ತಕ್ಷಣ ಮತ್ತು ನಾನೇ ಇನ್ನೊಂದು ಸಾರಿ ಮಾಡ್ಬೇಕಂತ ಮಾಡೀನಿ. ಮತ್ತು ಇನ್ನೊಂದು ಎಲ್ರಿಗೂ ಹೇಳ್ತಿದ್ದೆ ನಾ, 4 ಒಲಿ ಇದ್ದದ್ದು ತೊಗೋಬೇಕಂತೀನಿ ಬರ್ಷನ್ನು ಅಂತ ಹೇಳಿ ದೀಪಾವಳಿಗೆ ತೊಗೊಂಡು ಬಂದೀನಿ. ಬಟ್ ನಿಮಗೆ ತೋರಿಸೋದು ಆಗಿದ್ದಿಲ್ಲ ನೋಡ್ರಿ. ಮಸ್ತ್ ಅದ ರೀ, ಅಗ್ದಿ 5 ವರ್ಷ ಗ್ಯಾರಂಟಿ ಕೊಟ್ಟಾರ, ಚಲೋ ಅದ ನೋಡ್ರಿ. ನನಗೆ 4 ಒಲಿದು ಬೇಕಾಗೇ ಇತ್ತು, ಯಾಕಂದ್ರೆ ನಮ್ಮ ಮನೆಯವರದು ಒಮ್ಮೊಮ್ಮೆ ಅವರಿಗೆ ಚಹಾ ಮಾಡ್ಕೊಳ್ಳೋದು, ಈ ಕಡೆ ಏನ್ರಿ ಅಡುಗೆ ನಡೆದ್ರೆ ಈ ಕಡೆ ಏನ್ರಿ ಹಿಂಗೆ ಬೇಕಾಗಿರ್ತೈತೆ. ಅವಾಗ ಏನದ ಸಿಂಗಲ್ ಒಲಿ ಮೇಲೆ ಆ ಕಡೆ ಸೈಡ್ ಮಾಡ್ಕೋತ ನಿಂದಿರ್ತಿದ್ರು ಎಲ್ಲ ತೊಗೊಂಡು ಹೋಗಿ. ಅದಕ್ಕಿಂತ ಇದು ಬೆಟ್ರ್ ಅದ. ಮತ್ತು ನಾವು ಒಮ್ಮೆ ಹುಳಿ, ಒಮ್ಮೆ ಅನ್ನ, ಒಂದಕ್ಕೆ ಒಂದು ಪಲ್ಯ, ಒಂದು ಕಡೆ ಭಕ್ರಿ ಮಾಡ್ಲಿಕ್ಕತ್ವಿ ಅಂದ್ರೆ ಅಟ್ ಎ ಟೈಮ್ ಒಮ್ಮೆ ಎಲ್ಲ ಆಗಿಬಿಡ್ತಾವ, ಹೌದಿಲ್ರಿ? ನೋಡ್ರಿ ಹೆಂಗದ, 4 ಒಲೆ ಸ್ಟೋವ್ ತೊಗೊಂಡು ಬಂದೀನಿ. ಎಷ್ಟು ಬಿತ್ತು ಇದಕ್ಕೆ ಅಂತ ಕೇಳ್ತೀರಿ. ಇದಕ್ಕೆ 4800 ರೂಪಾಯಿ ಬಿದ್ದದ್ರಿ. ಮತ್ತೇನೋ 5 ವರ್ಷ ಗ್ಯಾರಂಟಿ, ಚಲೋ ಅದ ರೀ, ಅಗ್ದಿ ವೇಟ್ ಅದ, ಇದು ಅದ, ಅಗ್ದಿ ಮಸ್ತ್ ಅದ. ಇದ್ರ ಜೊತೆ ಹಾಗೆ ಒಂದು ಮಿಕ್ಸರು ತೊಗೊಂಡು ಬಂದೀನಿ, ಅದನ್ನು ಕೂಡ ತೋರಿಸ್ತೀನಿ ರೀ. ಅದು ಹಿಂಗೆ ಅಡುಗೆ ಮಾಡೋ ಹೊತ್ನ್ಯಾಗ ಒಮ್ಮೆ ತೋರಿಸ್ತೀನಿ. ಇವತ್ತೇನು ಇದ್ರೊಳಗೆ ವಿಡಿಯೋದಾಗ ಮಾಡಿಲ್ಲ. ಒಂದು ಸೈಡ ತೊಗರಿ ಬೇಳೆ ಇಡ್ಲಿಕತ್ತೀನಿ ನೋಡ್ರಿ. 4 ಒಲಿ ಅಂದ್ರೆ 4 ಬಿಸಿ ಆಗಿಬಿಡ್ತಾವ ಈಗ, ಯಾಕಂದ್ರೆ ಒಂದಕ್ಕೊಂದು ಕಾಯ್ಕೋತ ನಿಂದ್ರದಾಗಂಗಿಲ್ಲ. ಮತ್ತು ಅಡುಗೆ ಮಾತ್ರ ಭಾಳ ಫಾಸ್ಟಾಗಿ ಆಗ್ತದೆ ರೀ. ಮೊನ್ನೆ ಅಂತೂ ಎಷ್ಟು ರೀ 25 ನಿಮಿಷನ್ಯಾಗ ಆಗಿತ್ತು. ಇವತ್ತು ಕೂಡ ಹಂಗೆ 20 ನಿಮಿಷನ್ಯಾಗೆ ಅಡುಗೆ ಆಗ್ಯದ. ಟೈಮ್ ಹಚ್ಚಿ ಮಾಡಿದ್ದೆ 20 ನಿಮಿಷ, ಭಾಳ ಅಂದ್ರೆ ಅರ್ಧ ಗಂಟೆ ಹಿಡೀರಿ ಎಲ್ಲ. ಮತ್ತು ಬರ್ಷನ್ ತೊಳಿಬೇಕು ಮಾಡಬೇಕು ಅಂದ್ರೆ ಅರ್ಧ ಗಂಟೆ ಒಳಗೆ ಮುಗೀತದ ನೋಡ್ರಿ. ಚಲೋ ಅದ ರೀ, ನಮಗೂ ಚಲೋ ಅನ್ಸದ 4 ಒಲಿದು. ಬಟ್ ತೊಳಿಬೇಕಾದ್ರೆ ಅದರಷ್ಟು ಫಾಸ್ಟ್ ಇದಾಗಂಗಿಲ್ಲ ರೀ. ಯಾಕಂದ್ರೆ 4 ಒಲಿಗೆ 4 ಎಲ್ಲ ತೆಗೆದಿಡ್ಬೇಕಲ್ರಿ. ಮ್ಯಾಲಿನ ಚಕ್ರ ತೆಗೆದಿಡಬೇಕು, ಒಲಿ ತೆಗೆದಿಡಬೇಕು, ಆಮೇಲೆ ತಿಕ್ಕಬೇಕು. ಅಂದರೆ ಸ್ವಲ್ಪ ಟೈಮ್ ತಗೋತದೆ. ಎಲ್ಲಾನು ನಮ್ಗೆ ಅನುಕೂಲಕ್ಕೆ ತಕ್ಕ ಬೇಕಂದ್ರೆ ಯಾವುದೂ ಸಾಧ್ಯ ಇಲ್ಲ, ಹೌದಿಲ್ರಿ? ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಭಕ್ರಿನೇ ನಮ್ಮ ಮನ್ಯಾಗ ಸ್ಪೆಷಲ್ ನೋಡ್ರಿ. ಅದಕ್ಕೆ ಮತ್ತು ಇನ್ನೂ ಒಂದಿಷ್ಟು ಜನ ಯಾವಾಗೂ ಭಕ್ರಿ ಮಾಡಿದಾಗ ಕಮೆಂಟ್ ಮಾಡೇ ಮಾಡ್ತಿರ್ತೀರಿ. ಮತ್ತು ಭಕ್ರಿ ನಮಗೆ ಈಸಿ ಮೆಥಡ್ನ್ಯಾಗ ಹೇಳ್ರಿ ಅಂತ ಡೆಫಿನೆಟ್ಲಿ ಹೇಳ್ತೀನಿ ರೀ. ಆದಷ್ಟು ಲಘುನೇ ಭಕ್ರಿದು ಒಂದ ವಿಡಿಯೋ ಮಾಡಿ ಹೆಂಗೆ ಮಾಡಬೇಕು ಲರ್ನರ್ಸಿಗೆ ರೀ. ಇದು ನಮ್ಗಿಂತ ಭಕ್ರಿ ಮಾಡೋರು ಭಾರಿ ಮಾಡೋರು ಇದ್ದೀರಿ ನಮ್ಮ ಫ್ಯಾಮ್ಲಿಯರ್ಸ್, ನನಗೆ ಗುರ್ತದ. ಆದ್ರೆ ಕೇಳಿರ್ತಿರ್ತಾರೆ, ಯಾವಾಗಲೂ ಒಂದೆರಡು ಪ್ರಶ್ನೆಗಳು ಬಂದೇ ಇರ್ತಾವೆ ಭಕ್ರಿ ಮಾಡೋದು. ಅದಕ್ಕೆ ಇದನ್ನು ಒಂದು ದಿವಸ ಟೈಮ್ ಮಾಡಿಕೊಂಡು ಸಾವಕಾಶಾಗಿ ಹೇಳ್ತೀನಿ ರೀ. ಈ ಸಂಡೇವರೆಗೂ ವೇಟ್ ಮಾಡಿರಿ. ಸಂಡೇ ಆದ ತಕ್ಷಣ, ಯಾಕಂದ್ರೆ ತುಳಸಿ ಲಗ್ನ ಆಯಿತು ಅಂತಂದ್ರೆ ಇದನ್ನೇ ಮಾಡಿ ತೋರಿಸ್ತೀನಿ ಭಕ್ರಿ ಮಾಡಿ. ಈಗೇನದ ಹಿಟ್ಟು ನಾದ್ಕೊಳಕತ್ತೀನಿ. ಒಂದು ಸೈಡ್ ತೊಗರಿಬೇಳೆ ಮತ್ತು ಇನ್ನೂ ಒಂದು ತೊಗರಿಬೇಳೆ ಯಾಕೆ ಕುದಿಲಿಕ್ಕಿಟ್ಟೆ ಅಂದರೆ, ಆ್ಯಕ್ಚುಲಿ ಕಡ್ಲಿಬೇಳೆ ಅಥವಾ ತೊಗರಿಬೇಳೆ ನೆನಿಲಿಕ್ಕಿಟ್ಟು ಮನೆ ಒಳಗೆ ಒಂದೆರಡು ಸೂಡು ಎರಡು ಕಟ್ಟು ಸಬ್ಬಸಿಗೆ ಪಲ್ಯ ಇತ್ತು ರೀ. ಅದಕ್ಕೆ ಸಬ್ಬಸಿಗೆ ಪಲ್ಯ ಮಾಡಲಿಕ್ಕೆ ಅಂಥೇಳಿ ಅಂದ್ಕೊಂಡೆ, ನೆನಿಲಿಕ್ಕೆ ಇಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೇನದ ಈಗ ಒಂದು ಸೈಡ್ ಬದ್ನಿಕಾಯಿ, ಅವನು ಮೂರೇನು ನಾಲ್ಕು ಇಷ್ಟ ಬರೀ ಬದ್ನಿಕಾಯಿ ಭಾಳಿಲ್ಲ. ಒಂದು ಸೈಡ್ ಬದ್ನಿಕಾಯಿ ಪಲ್ಯ, ಒಂದು ಸೈಡ್ ಸಬ್ಬಸಿಗೆ ಪಲ್ಯ ಒಗ್ಗರಣೆ ಹಾಕಿ ಬಡ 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 ಫಾಸ್ಟಾಗಿ ಭಕ್ರಿ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ. ಬದ್ನಿಕಾಯಿ ಪಲ್ಯ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಲಿಕತ್ತೀನಿ. 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಬದ್ನಿಕಾಯಿ ಹಾಕಿ ಚೆಂದಾಗಿ ತಾಳಸ್ತೀನಿ. ಅದರೊಳಗೆ ಏನು ಹಾಕಿನಿ ಅಂತೀರೇನ್ರಿ? ಸ್ವಲ್ಪ ಶೇಂಗಾ ಪುಡಿ, ಅಂದ್ರೆ ಸ್ವಲ್ಪ ಪುಟಾಣಿ ಮಿಕ್ಸ್ ಮಾಡಿದ್ದು ಶೇಂಗಾ ಪುಡಿ ಇತ್ತು, ಅದನ್ನು ಹಾಕಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಬೇಕಂದ್ರೆ ಹಾಕ್ಬೋದು, ಬಿಡ್ಬೋದು, ಎರಡು ಆಪ್ಷನ್. ಇಷ್ಟೇ ಮಾಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನೀವು ಕೂಡ ಹಿಂಗೆ ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ಬದ್ನಿಕಾಯಿ ಪಲ್ಯ ಭಕ್ರಿ ಚಪಾತಿಗಂತೂ ಸೈನೇ ಸೈ, ಹಂಗನೂ ತಿನ್ನಲಿಕ್ಕೆ ಅಷ್ಟು ರುಚಿ ಆಗ್ತದೆ. ಇಲ್ಲಿ ನೋಡ್ರಿ, ಸಬ್ಬಸಿಗೆ ಪಲ್ಯ ಮಾಡ್ಲಿಕತ್ತೀನಿ. 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗು ಹಾಕಿ ಒಂದು 2 ಸೂಡೇನು ಸಬ್ಬಸಿಗೆ ಇದ್ದು ಅನ್ನೆಲ್ರಿ ಹಾಕಿನಿ. ಅದರ ಒಳಗೆ ಫುಲ್ ಬೇಯಿಸಂಗಿಲ್ರಿ ತೊಗರಿ ಬೇಳೆ ಕುದಿಲಿಕ್ಕೆ ಇಟ್ಟಿನಿ ನಾನು. ಸ್ವಲ್ಪ ಸ್ವಲ್ಪ ಸ್ಮೂತಿ ಆದ್ರೆ ಸಾಕು, ಅವನ್ನ ಹಾಕಿಬಿಡ್ತೀನಿ. ಇದಕ್ಕೆ ನೀರು ಬಸ್ತ ಹಾಕ್ತೀನಿ ರೀ. ನೋಡ್ರಿ, ಶೇಂಗಾ ಪುಡಿ ಹಾಕಿದೆ, ಬದನೆಕಾಯಿ ಪಲ್ಯ ರೆಡಿ ಆಗ್ಲಿಕತ್ತದ. ಈಗ ತೊಗರಿಬೇಳೆ ಒಂಚೂರು ಮೆತ್ತಗಾದ್ರೆ ಸಾಕು, ಅದ್ರ ನೀರು ತೆಗೆದು ಈ ಸಬ್ಬಸಿಗೆ ಪಲ್ಯ ಏನು ಮಾಡ್ಲಿಕತ್ತೀನಲ್ಲ ಅದರೊಳಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಕೈ ಆಡಿಸ್ಬಿಟ್ರೆ ಎರಡು ಪಲ್ಯ ಒಂದು 5 ನಿಮಿಷನಾಗೆ ರೆಡಿ ಆಗ್ತಾವೆ ನೋಡ್ರಿ. 4 ಒಲಿ ಇದ್ದದ್ದು ಪ್ರಾಫಿಟ್ ನೋಡ್ರಿ. ಮತ್ತು ಈಗ ಹಿಟ್ಟಂತೂ ನಾದಿ ಇಟ್ಕೊಂಡಿನಿ. ಇನ್ನು ಈ ಕಡೆ ಸೈಡ್ ಏನದ ಭಕ್ರಿ ಸ್ಟಾರ್ಟ್ ಮಾಡ್ತೀನಿ. ಬೇಕಂದ್ರೆ ಬದ್ನಿಕಾಯಿ ಪಲ್ಯಕ್ಕೆ ಮ್ಯಾಲೆ ಒಂಚೂರು ಕೊತ್ತಂಬರಿ ಹಾಕಿಬಿಡೋಣ, ಇನ್ನೂ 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 ಟೇಸ್ಟ್ ಆಗ್ತದೆ, ಹೌದಿಲ್ರಿ? ನೋಡ್ರಿ, ಇನ್ನು ಭಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ ಅಂತ.
ಹಚ್ಚಿ ಏನ ಚಾವಿ ಬಿಟ್ಟು ಅಂತ ಹೇಳಿ ಕೇಳೇ ಇಲ್ಲ.
ಯಾರು?
ನೀವು ಬಂದ್ಕೊಂಡೆ.
ಎದ್ರ ಚ
ಒಂದ್ ಬಕ್ರಿ ಅಂದ್ರೆ ಹೇಳ್ರ ತಿಂತೀನಿ.
ಬತ್ತ. ನೋಡ್ರಿ, ಇಷ್ಟು ಬಿಸಿ ಬಿಸಿ ಭಕ್ರಿ, ಒಂದೊಂದು ಭಕ್ರಿ ಎಲ್ಲರೂ ತಿಂದು ಮತ್ತು ಟಿಫನಿಗೆ ಡಬ್ಬಿಗೆ ಒಂದು ಎರಡೆರಡು ಹಾಕ್ಕೊಂಡು ಹೋದರು ಅಂತಂದ್ರೆ ಮುಗೀತು ನೋಡ್ರಿ. ಮತ್ತು ಸಾಯಂಕಾಲ ನಮ್ಮ ಮನೆಯೊಳಗೆ ಟಿಫಿನ್ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಇಷ್ಟು ಇವತ್ತಿನ ಅಡುಗೆ. ಮತ್ತು ಒಂದು ಬೈಟು ಟೇಸ್ಟ್ ನೋಡಿ ಹ್ಯಾಂಗಾಗಿತ್ತು ಅಂತ ಹೇಳಾಕಂತ್ರಿ. ಅವ್ರಿಗೆ ಮೊದ್ಲು ಹುಡುಗರಿಗೆ ಬಡಿಸಿ ಕೊಟ್ಬಿಡ್ತೀನಿ ಒಂದು ತಾಟೊಳಗೆ. ಸ್ವಲ್ಪ ಉಪ್ಪು ಹಾಕಿನ್ರಿ ಸೈಡಿಗೆ. ಹಾಗೆ ಎರಡೂ ಪಲ್ಯ ನೋಡಿದ್ರೇ ಅನ್ನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯಾವ ಅಂಥೇಳಿ, ಹೌದಿಲ್ರಿ? ಈಗ ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ? ಮತ್ತು ಹಂಗೆ ಸಾರೀಸು ಸ್ವಲ್ಪ ಡಿಫ್ರೆಂಟ್ ಆದ ಸಾರೀಸ್ ನಾ ತರಿಸಿರ್ತೀನಿ. ಇಷ್ಟ ಅದು ಅಂದ್ರೆ ಆರ್ಡ್ರ್ ಮಾಡಿರಿ, ಆದ್ರೆ ಆದಷ್ಟು ಲಘುನೇ ಆರ್ಡ್ರ್ ಮಾಡಿರಿ. ನೋಡ್ರಿ ಸೀರೆ ಹೆಂಗದ. ಮಸ್ತ್ ಸಾಫ್ಟ್ ಅದ ಅಗ್ದಿ, ಹಿಂಗೆ ನೋಡ್ರಿ ಸಾಫ್ಟ್ ಅದ ಮತ್ತು ವೇಟ್ ಇಲ್ಲ, ಅಗ್ದಿ ಹೌರ್ಗದ, ಚಲೋ ಅದ. ಅಗ್ದಿ ಕಂಫರ್ಟಬಲ್ ಮೈಯಾಗಂತೂ. ಕಲರ್ ಅಂತೂ ಸೂಪರ್ ಅವ, ಇಷ್ಟು ಕಲರ್ ಅವ, ಆದ್ರೆ ಲಿಮಿಟೆಡ್ ಸ್ಟಾಕ್ಸ್. ಬ್ಲೌಸ್ ಬರ್ತದ್ರಿ ವಿತ್ ಬ್ಲೌಸ್. ಇದ್ರೊಳಗೆ ಬ್ಲ್ಯಾಕ್ ಬ್ಲೌಸ್ ಅದ. ಒಬ್ಬೊಬ್ರು ಬ್ಲ್ಯಾಕ್ ತಗೋತಿರಂಗಿಲ್ಲ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಅಷ್ಟು ಚಂದ ಕಲರ್ ಅವ. ಪಿಂಕ್ ವಾಲೆಟ್ ಸೂಪರ್ ಕಾಂಬಿನೇಷನ್ ನೋಡ್ರಿ. ಮತ್ತು ನಾನು ಉಟ್ಕೊಂಡೇ ತೋರ್ಸಿನಿ, ಇದು ಅಷ್ಟು ಕಂಫರ್ಟ್ ಅದ. ಇದೇನು ಒಬ್ಬೊಬ್ರಿಗೆ ಡೌಟ್ಸ್ ಇರ್ತದ, ಉಬ್ಬುತ್ತಾವೇನು ಅಂತ ಹೇಳಿ. ಯಾಕಂದ್ರೆ ಉಬ್ಬು ಸೀರೆ ನಾನು ಲೈಕ್ ಮಾಡಂಗಿಲ್ಲ ರೀ. ಭಾಳ ತೆಳ್ಳಗಿದ್ದವ್ರಿಗೆ ಉಬ್ಬು ಸೀರೆ ಬೇಕಾಗ್ತವೆ. ಬಟ್ ನಾವೆಲ್ಲ ಒಂದು ಸ್ವಲ್ಪ ದಪ್ಪಗಿರ್ತೀವಲ್ಲ, ನಮ್ಗೆ ಯಾರಿಗೂ ಉಬ್ಬು ಸೀರೆ ಬೇಕಾಗಂಗಿಲ್ಲ. ಹಿಂಗಾಗಿ ಇಂಥವೇ ಸೀರೆ ಬಹಳ ಚಂದ ಅನಿಸ್ತಾವ ನೋಡ್ರಿ. ಆನೆ ಆನೆ ಸವಾರಿ ಹೊಂಟದ, ಅಷ್ಟು ಚಂದವಾಗ್ದಿ. ಮತ್ತು ಇಲ್ಲಿ ಏನದ ಬಳ್ಳಿಗಳು ಒಂದು ಅಂದ್ರೆ ಹೆಂಗೆ ಪೋಚಂಪಲ್ಲಿ ಡಿಸೈನ್ ವಿತ್ ಆನೆದು ಈ ಥರ ಎರಡು ಮಿಕ್ಸ್ ಬಂದಾವ್ರಿ. ಭಾಳ ಮಸ್ತ್ ಅದ. ಇಷ್ಟು ಕಲರ್ಸ್ ಒಂದಕ್ಕಿಂತ ಒಂದು ಅಷ್ಟು ಚಂದ. ಮತ್ತು ಡಾರ್ಕ್ ಇಲ್ರಿ ಇವು. ಇದು ನೋಡ್ರಿ ಗಜರಾಜ ಬಂತ್ರೆ, ಇದು ನೋಡ್ರಿ ಬೇರೆ ಬಂದದ. ಶಿಲ್ಪಕಲೆ ಅಂತ ಏನಂತೀವಿ ಅದು ಬಂದದ, ಚಂದವಾಗ್ದಿ ಒಂದಕ್ಕಿಂತ ಒಂದು. ಇದು ನೋಡ್ರಿ ಶರಗ್ ಹಿಂಗೆ ಬಂದದ. ಮತ್ತು ಬ್ಲೌಸ್ ಏನದ ಈ ಟೈಪ್ ಬರ್ತದ ಹಿಂಗೆ. ಇದು ಬ್ಲೌಸ್ ಸೂಪರ್ ಸಾರಿ ಮಾತ್ರ ಒಂದಕ್ಕಿಂತ ಒಂದು ಅಷ್ಟು ಚಂದ, ಡಾರ್ಕ್ ಇಲ್ಲ. ನಮ್ಗೆ ಸ್ಕೂಲ್ ಟೀಚರ್ಸಿಗೆ ಮಾತ್ರ ಹೇಳಿ ಮಾಡಿಸಿದಂಥ ಸೀರೆ, ಯಾಕಂದ್ರೆ ಡಿಸೆಂಟ್ ಅನ್ನಿಸ್ತಾವೆ ಉಟ್ಕೊಂಡ್ರೆ. ಮತ್ತು ವರ್ಕಿಂಗ್ ವುಮೆನ್ಸಿಗೆ ಹೇಳಿ ಮಾಡಿಸಿದ ಸೀರೆ. ಮತ್ತು ಬರೀ ವರ್ಕಿಂಗ್ ವುಮೆನ್ಸ್ ಅಷ್ಟೇ ಅಲ್ಲ, ಒಬ್ಬರು ಸಾಯಂಕಾಲ ಹೊರಗಡೆ ಹೋಗ್ತಿರ್ತೀರಿ, ವಾಕಿಂಗ್, ಡೈಲಿ ಒಂದೊಂದು ಸಾರಿ ಬೇಕಾಗ್ತಿರ್ತಾವೆ, ಅಂಥವ್ರಿಗೂ ಕೂಡ ಇದು ಅಗ್ದಿ ಹೌರ್ಗದ ಮೈಯೊಳಗೆ ಚಲೋ ಅದ್ರಿ. ಇಷ್ಟು.